ಕೆಂಪೇಗೌಡರು ಬೆಂದಕಾಳೂರನ್ನು ಇವತ್ತು ಬೆಂಗಳೂರಾಗುವಂಥ ಒಂದು ಉನ್ನತ ತಿಂದಂಥ ಪ್ರಾರಂಭಿಕ ಹಂತದಲ್ಲಿ ಈ ನಾಡನ್ನು ಕಟ್ಟದಂಥ ಒಬ್ಬ ಮಹಾಪುರುಷ. ಕೆಂಪೇಗೌಡರ ಒಂದು ಜೀವನ ಕೂಡ ಆದರ್ಶಮಯವಾಗಿ ನಡೆದಂಥ ಒಂದು ಜೀವನ. ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟಬೇಕಾದ್ರೆ ಭಾಳಷ್ಟು ಅಡೆತಡೆಗಳು ಬಂದರೂ ಕೂಡ ಅವತ್ತು ಎದೆಗುಂದದೆ ಆ ಕೋಟೆಯ ಬುರ್ಜು ಸಹ ಬಿದ್ದೋದ್ರೂ ಸಹ ಅವರ ಸೊಸೆ ಬಲಿದಾನದ ಮುಖಾಂತರ ಇಡೀ ನಾಡನ್ನು ಕಟ್ಟಿದ್ದಾರೆ. ಈ ನಾಡು ಕೆಂಪೇಗೌಡರು ಕಟ್ಟಿದ ನಾಡು, ಇದೊಂದು ಬಲಿದಾನದ ನಾಡು. ಇವತ್ತು ಕೂಡ ಕೆಂಪೇಗೌಡರ ಹೆಸರಲ್ಲಿ ನಾವು ಹಲವಾರು ಬಸ್ ನಿಲ್ದಾಣಗಳ ಇರ್ಬೋದು, ಕೆಂಪೇಗೌಡರ ಸಂಸ್ಕೃತಿಯನ್ನು ಬೆಳೆಸ್ತಕ್ಕಂಥ ಗುಡಿ ಗೋಪುರಗಳಿರ್ಬೋದು, ಅವ್ರು ಕಟ್ಟಿದಂಥ ದೇವಸ್ಥಾನಗಳಿರ್ಬೋದು, ಇವೆಲ್ಲನೂ ಕೂಡ ಕೆಂಪೇಗೌಡರ ಒಂದು ಜೀವನ ಚರಿತ್ರೆಯನ್ನು ಸಾರುವಂಥ ಇತಿಹಾಸಗಳು ಇವತ್ತು ಕೆಂಪೇ ಬೆಂಗಳೂರಲ್ಲಿ ಹಲವಾರು ದೊರಕ್ತೈತೆ. ಇವತ್ತು ಕೋಲಾರದಿಂದ ಹಿಡಿದು ಸಿದ್ಧಗಂಗೆ ಬೆಟ್ಟ ಇರ್ಬೋದು, ತುಮಕೂರಿನವರೆಗೂ ಕೂಡ ಕೆಂಪೇಗೌಡರ ಆಳ್ವಿಕೆ ನಡೆದಿದೆ. ಇಂಥ ಒಂದು ನಾಡು ಇವತ್ತು ಬೆಂದಕಾಳೂರು ಇವತ್ತು ಬೆಂಗಳೂರಾಗಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಮೇರಿಕಾ ಕೂಡ ಗುರುತಿಸುವಂಥ ಮಟ್ಟದಲ್ಲಿ ಬೆಂಗಳೂರು ಬೆಳೆದಿದೆ. ಇವತ್ತು I T city ಆಗಿದೆ, ಬಿ ಟಿ ಸಿಟಿ ಆಗಿದೆ, ಗಾರ್ಡನ್ ಸಿಟಿ ಆಗಿದೆ. ಈ ಥರದ ಒಂದು ನಾಡು ಇಡೀ ದೇಶದಲ್ಲೇ ಒಂದು ಒಳ್ಳೆಯ ನಾಡಾಗಿ, ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದಿದೆ, ದೇಶದ ಮಟ್ಟದಲ್ಲೂ ಬೆಳೆದಿದೆ. ಇಂಥ ಒಂದು ನಾಡನ್ನು ಇವತ್ತು ಉಳಿಸಿ ಬೆಳೆಸಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ಕೆಂಪೇಗೌಡರಿಗೆ ಏನಾದರೂ ನಾವು ನಮನ ಸಲ್ಲಿಸಬೇಕಾದ್ರೆ ಕೆಂಪೇಗೌಡರು ಕಟ್ಟಿದಂಥ ಸುಮಾರು ನೂರ ಅರವತ್ತಕ್ಕೂ ಹೆಚ್ಚು ಕೆರೆಗಳು ಇವತ್ತು ಬೆಂಗಳೂರಲ್ಲಿದೆ. ಆದರೆ ಇವತ್ತು ಭಾಳಷ್ಟು ಕೆರೆಗಳು ಬೆಂಗಳೂರಲ್ಲಿ ಇವತ್ತು ಬಿ ಡಿ ಎ ಇರ್ಬೋದು, ಬೇರೆ ಬೇರೆ ಸರ್ಕಾರನೇ ಒತ್ತುವರಿ ಮಾಡಿರ್ತಕ್ಕಂಥ ವಿಚಾರಗಳಿದೆ. ಆ ದೃಷ್ಟಿಯಿಂದ ಈ ಎಲ್ಲ ಕೆರೆ ಕೆರೆಗಳನ್ನು ಮತ್ತೆ ಪುನಶ್ಚೇತನ ಮಾಡಿದ್ರೆ ಬೆಂಗಳೂರು ಗಾರ್ಡನ್ ಸಿಟಿಯಾಗಿ ಬೆಳೆಯುವಂಥದ್ದಕ್ಕೆ, ಕೆಂಪೇಗೌಡರ ಕನಸು ನೆನಸಾಗುವಂಥದ್ದಕ್ಕೆ ಅವಕಾಶ ಆಗ್ತೈತೆ. ಆ ದೃಷ್ಟಿಯಿಂದ ನಾನು ಕೆಂಪೇಗೌಡರನ್ನ ಸ್ಮರಣೆ ಮಾಡ್ತೀನಿ. ಕೆಂಪೇಗೌಡರು ಈ ನಾಡನ್ನು ಕಟ್ಟಿದ್ರಿಂದ ಇವತ್ತು ಇಂಥ ಒಂದು ಬೃಹತ್ ನಗರವಾಗಿ ಬೆಳೆಯೋಕ್ಕೆ ಅವಕಾಶ ಆಗಿದೆ. ಅವರ ಜೀವನ, ಅವರ ಎನ್ ಕುಟುಂಬದ ಪರಿವಾರ ಪೂರ್ತಿ ಈ ಬೆಂಗಳೂರನ್ನು ಕಟ್ಟುವಂಥದ್ದಕ್ಕೆ ಶ್ರಮವಹಿಸಿದ್ದಾರೆ. ಅವರಿಗೆ ನಾನು ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಕುಲಮತಗಳನ್ನು ಸಮ ಎಂದವನು, ನೆಲ ಜಲಗಳನ್ನು ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ.